ಜನನ ಜನನ ತನನ ತನನ ತೋಂ ಜನನ ಜನನ ತನನ ತನನ ತೋಂ ಜನನ ಜನನ ತನನ ತನನ ಜನನ ಜನನ ತನನ ತನನ ತೋಂ ತೋಂ ಜನನ ಜನನ ತನನ ತನನ ತೋಂ ತೋಂ ಜನನ ಜನನ ತನನ ತನನ ಗೀತ ಧುನಿ ಕುತಕ ಧೀಂ ನಾತ್ರ ಕಿಟ ತೋಂ ನಾಚಿ ರಹೆ ಗೋರಿ ತಾಯಿ ತೈ ತೈ ತೋಂ ತಿರಗ ತೋಂ ಗೀತ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶರತ್. ಪ್ರತಿ ವರ್ಷದಂತೆ ನಮ್ಮ ಓಷನ್ ಪರ್ಲ್ ಉಜಿರೆಯಲ್ಲಿ ಈ ವರ್ಷ ಕೂಡ ಹೊಸ ವರ್ಷದ ನಿಮಿತ್ತ ಹೊಸ ವರ್ಷವನ್ನು ಸಂಭ್ರಮಾಚರಣೆಗೆ ಆಚರಿಸುವ ಸಲುವಾಗಿ ಈ ವರ್ಷ ಏನು ಸ್ಪೆಷಲ್ ಇವೆಂಟ್ಸ್ ಅಂತ ಅನ್ಕೊಂಡು ಹೊಸ ವರ್ಷ ಸಲುವಾಗಿ ನಾವು ಒಂದಿಷ್ಟು ಹಲವಾರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸೊ ಅದರಲ್ಲಿ ಯಾವ್ಯಾವ್ದಿದೆ ಅಂತಂದ್ರೆ, ಸ್ಪೆಷಲ್ ಇವೆಂಟ್ಸ್ ಅಂದ್ರೆ ಒಂದು ವೆಜ್ ಮತ್ತೆ ನಾನ್ ವೆಜ್ ಸ್ಪೆಷಲ್ ಬಫೆಟ್ ಇರುತ್ತೆ, ಅನ್ಲಿಮಿಟೆಡ್ ಇರುತ್ತೆ, ಮಾಕ್ಟೇಲ್ ಕೌಂಟರ್ಸ್ ಇರುತ್ತೆ, ಮತ್ತೆ ಗೇಮ್ಸ್ ಮತ್ತೆ ಕೇಕ್ ಕಟಿಂಗ್, ಹಾಗೆ ಲೈವ್ ಸಿಂಗಿಂಗ್ ಕೂಡ ಇರುತ್ತೆ. ಸೊ ಇದನ್ನೆಲ್ಲ ನೀವು ಬಂದು ಇಲ್ಲಿ ಒಂದು ನಿಮ್ಮ ಹೊಸ ವರ್ಷವನ್ನು ಸಂಭ್ರಮಾಚರಣೆಯಿಂದ ಆಚರಿಸಬೇಕಂತ ನಾವು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಸೊ ಎಲ್ಲರೂ ಬಂದು ಓಷನ್ ಪರ್ಲ್ ಉಜಿರೆಯಲ್ಲಿ ನಿಮ್ಮ ಹೊಸ ವರ್ಷವನ್ನು ಸಂಭ್ರಮಾಚರಣೆಯಿಂದ ಆಚರಿಸಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
Hi everyone, it's Wilson here from the Ocean Pearl Hotel Ujire. As you know, every year we are celebrating New Year in our group. So we are ending 2024 and entering 2025. As you know, on the last day of 31st, we have special gala dinner with us. So join us to celebrate your New Year with us. So we have special gala dinner, veg and non-veg, cake cutting, live singing, and many more games and other many more things with us. So I request you all to join us on 31st of this month to celebrate your New Year with us. Thank you.
ಮೋಕ್ಯದ ಗ್ರಾಹಕ ಬಂಧುಗಳಿಗೆ ಉದಯ್ ಶೆಟ್ಟಿ ಓಷನ್ ಪರ್ಲ್ ಮಲ್ಪುನಂಚಿನ ಪ್ರೀತಿಪೂರ್ವಕ ವಂದನೆಲು. ಓಷನ್ ಪರ್ಲ್ ಉಜಿರೆ, ಉಜಿರೆ ಪನ್ಪುನ ಪೊರ್ಲದ ಊರುಡು ಓಷನ್ ಪರ್ಲ್ ಉಜಿರೆ ಕರಿನ 2 ವರ್ಷದಿಂಚಿ ಹೊಸ ವರ್ಷ ಸಂಭ್ರಮಾಚರಣೆ ಆಯ್ನಾತ್ ಪೊರ್ಲುಡು ವಿಜೃಂಭಣೆಡ್ ನಡಪಡೊಂದು ಬೈದಂಡು. ಗ್ರಾಹಕರ್ನ ಸಹಕಾರಲ ಅವೇ ರೀತಿ ಎಂಕ್ಲೆ ಒದಗ ಬೈದಂಡು. ಈ ಸರ್ತಿಲ 2025 ಹೊಸ ವರ್ಷನ ಆಯ್ನಾತ್ ವಿಜೃಂಭಣೆ ಆಚರಣೆ ಮಲ್ಪುಗ ಪನ್ಪುನ ಉದ್ದೇಶ ಒಂದು special buffet veg and non veg ರಡ್ಲ ಇಪ್ಪುಂಡು. ಐನ ಜೊತೆಟ್ ಮೊಕ್ಟೈಲ್ ಕೌಂಟರ್, ವಿಧ ವಿಧ ಮೊಕ್ಟೈಲ್ಸ್ ಇಪ್ಪುಂಡು, live singing, games, cake cutting ಇತ್ಯಾದಿ ಕಾರ್ಯಕ್ರಮ ಆನಿದ ದಿನಟ್ಟಿಪ್ಪುಂಡು. ಮಾತ ಗ್ರಾಹಕಲ ಬಂದುರ್ಲ ಬತ್ತದು ಆ ಕಾರ್ಯಕ್ರಮನ ಯಶಸ್ವಿ ಮಲ್ತು ಕೊರಡು. ಅಂಚನೆ ಮಾತ ಗ್ರಾಹಕರಿಗೆಲ್ಲ ಖುಷಿತ ವಿಚಾರದಾದ ಪಂಡ ಈ ಸರ್ತಿದ ಬಫೆಟ್ ಬಾರಿ ರಿಯಾಯಿತಿ ದರಟ್ ಎಂಕ್ಲು ಕೊರೊಂದುಲ್ಲ. ದಯನ್ ಪಂಡ 2 ವರ್ಷಡ್ ಎಂಕ್ಲ ಈ ಹೊಸ ವರ್ಷ ಸಂಭ್ರಮಾಚರಣೆ ಯಶಸ್ವಿ ಮಲ್ತು ಕೊರ್ನ ಖುಷಿಟ್ ಎಂಕ್ಲು ಕೊರೊಂದುಲ್ಲ. ಅಂಚನೆ ಹಿಡ್ದಾರ ಈ ಸರ್ತಿದ 2025ದ ಹೊಸ ವರ್ಷದ ಸಂಭ್ರಮಾಚರಣೆಯನ್ನು ನಮ್ಮ ಉಜಿರೆಡೆ ಮಲ್ಪಕ ಪನ್ಪುನ ಸಂಕಲ್ಪ ಇಡೊಂದು ಉಜಿರೆಗೆ ಬರ್ತದೆ ಎಂಕ್ಲನ ಒಟ್ಟಿಗೆ ಸೇರೊಂದು ಹೊಸ ವರ್ಷದ ಸಂಭ್ರಮಾಚರಣೆ ಯಶಸ್ವಿ ಮಲ್ತು ಕೊರ್ಲೆ ಪಂಡದು ಮಾತಾ ಗ್ರಾಹಕ ಬಂದುಲ್ಲ ಪ್ರೀತಿಪೂರ್ವಕವಾದ ವಿನಂತಿ ಮಲ್ತೊಂದುಲ್ಲ.